ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಒಂದು ಹೈ ವೋಲ್ಟೇಜ್ ಆಗಿರುವಂತ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಪ್ರೋಮೋದಲ್ಲಿ ನಮ್ಗೆ ಹೈಲೈಟ್ ಆಗಿ ಏನಪ್ಪಾ ಕಾಣಿಸ್ತಾ ಇದೆ ಅಂದ್ರೆ ಅದು ಗಿಲ್ಲಿ ವರ್ಸಸ್ ashwinigowda, ಧ್ರುವಂತ್ ಮತ್ತೆ ರಿಷಾ ಅವ್ರು ಕಾಣಿಸ್ತಾ ಇದ್ದಾರೆ. ಮೊದಲಿಗೆ ಪ್ರೋಮೋ ಪ್ರಾರಂಭವಾಗ್ತಾರೆ, ಪೌಡರ್ ರೂಮ್ ನಲ್ಲಿ ಕುತ್ಕೊಂಡಿದಂತ ಅಶ್ವಿನಿ ಅವ್ರು ಹೇಳ್ತಾ ಇದ್ದಾರೆ, ಏನು ಗಿಲ್ಲಿ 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 ಅಂತ ಅಂತ ಇದ್ದಾರೆ. ನಂತರ ಗಾರ್ಡನ್ ಏರಿಯಾದಲ್ಲಿ ರಿಷಾ ಅವ್ರು ಮತ್ತೆ ಧ್ರುವಂತ್ ಅವರು ಗಿಲ್ಲಿ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಗಳ ಮೇಲೆ ಸ್ಟೇಟ್ಮೆಂಟ್ ಗಳು, ಮಾತುಗಳ ಮೇಲೆ ಮಾತುಗಳು ಮಾತಾಡ್ತಾ ಇದ್ದಾರೆ. ಮೊದಲಿಗೆ ಧ್ರುವಂತ್ ಅವರು ಗಿಲ್ಲಿ ಅವ್ರು ಮಾಡೋದು ಕಾಮಿಡಿ ಅಲ್ಲ, ಬೇರೊಬ್ಬರನ್ನ ಕಣ್ಣ ಮಾಡೋದು, ಬೇರೊಬ್ಬರನ್ನ ಚೀಪ್ ಮಾಡಿ ಮಾತಾಡೋದು ಅದು ಕಾಮಿಡಿ ಅಲ್ಲ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದ್ದಾರೆ. ಇಲ್ಲಿ ರಿಷಾ ಅವ್ರ ಕಡೆಯಿಂದ ಒಂದು ಸ್ಟೇಟ್ಮೆಂಟ್ ಅಥವಾ ಒಂದು ಮಾತು ಬರುತ್ತೆ, ಅದೇನಪ್ಪಾ ಅಂದ್ರೆ ಫಸ್ಟ್ ಬಿಗ್ ಬಾಸ್ ಮನೆಯಲ್ಲಿ ನೀನು ನಯ ನಾಜೂಕ್ ಅನ್ನೋದು ಕಲ್ತ್ಕೋ ನೀನು ಅಂತ ಹೇಳ್ತಾ ಇದ್ದಾರೆ ಗಿಲ್ಲಿ ಅವ್ರಿಗೆ. ಗಿಲ್ಲಿ ಅವ್ರು ಸಹ ಅಲ್ಲೇ ಕುತ್ಕೊಂಡಿದ್ದಾರೆ. ಅಂಡ್ ಗಿಲ್ಲಿ ಅವ್ರ ಕಡೆಯಿಂದ ಬಂದಂತ ಉತ್ತರ ಏನಂದ್ರೆ, ಆ ಒಂದು ಪ್ರಶ್ನೆ ತಗೊಂಬರ್ಬೇಡ ನೀನು, ನಿನಗೆ ಫಸ್ಟ್ ನಯ ನಾಜೂಕ್ ಅನ್ನೋದಿಲ್ಲ ಅಂದ್ಬಿಟ್ಟು ಗಿಲ್ಲಿ ಅವ್ರು ಉತ್ತರ ಕೊಡ್ತಾ ಇದ್ದಾರೆ ರಿಷಾ ಅವ್ರಿಗೆ. ಅಂಡ್ ಇಲ್ಲಿ ಧ್ರುವಂತ್ ಅವ್ರು ಮಾತಾಡ್ಬೇಕಾದ್ರೆ ಒಂದ್ ಮಾತು ಹೇಳ್ತಾರೆ, ಅದೇನಪ್ಪ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ನಿನ್ ಬಗ್ಗೆ ಯಾರಿಗೂ ಒಂದ್ ಒಳ್ಳೆ ಅಭಿಪ್ರಾಯನೇ ಇಲ್ಲ ಅನ್ನೋ ತರ ಹೇಳ್ತಾ ಇದ್ದಾರೆ. ಅಂಡ್ ಗಿಲ್ಲಿ ಅವ್ರ ಕಡೆಯಿಂದ ಬಂದಂತ ಉತ್ತರ ಏನಪ್ಪಾ ಅಂದ್ರೆ ನಿನ್ ಬಗ್ಗೆ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲಾರು ಒಳ್ಳೇದೇ ಮಾತಾಡ್ತಾರೆ ಬಿಡು ಕಣಪ್ಪ ಅನ್ನೋ ತರ ಸರ್ಕ್ಯಾಸ್ಟಿಕ್ ಆಗಿ ಉತ್ತರ ಕೊಡ್ತಾ ಇದ್ದಾರೆ ಇಲ್ಲಿಗೆ ಧ್ರುವಂತ್ ಅವ್ರಿಗೆ. ಅಂಡ್ ಧ್ರುವಂತ್ ಅವ್ರು ಇಲ್ಲಿ ಏನ್ ಹೇಳಿ ಚಾಲೆಂಜ್ ಮಾಡ್ತಾ ಇದಾರೆ ಗಿಲ್ಲಿ ಅವ್ರಿಗೆ ಅಂದ್ರೆ, ನೀನು ಬೇರೊಬ್ಬರ ಬಗ್ಗೆ ಮಾತಾಡ್ದಿರ, ಬೇರೊಬ್ಬರನ್ನ ಕಂಡಮ್ ಮಾಡಿ ಕಾಮಿಡಿ ಮಾಡ್ದಿರ ಬಿಗ್ ಬಾಸ್ ಮನೆಯಲ್ಲಿ ಇದ್ಬಿಡು ನೋಡೋಣ, ನೀನ್ ಕಾಮಿಡಿ ಮಾಡ್ದಿರ ಅಂತ ಚಾಲೆಂಜ್ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಧ್ರುವ ಏನೋ ಗಿಲ್ಲಿ ಅವ್ರ ಕಡೆಯಿಂದ ಬಂದಂತ ಉತ್ತರ ಏನಪ್ಪಾ ಅಂದ್ರೆ, ನಾನು ಅದನ್ನ ಬಿಟ್ಟು ಬೇರೆಲ್ಲ ಮಾಡಿದ್ಕೆ ಕಿಚ್ಚನ ಚಪ್ಪಾಳೆ ಬಂದಿದೆ ಅನ್ನೋ ತರ ಇಲ್ಲಿ ಗಿಲ್ಲಿ ಅವ್ರು ಸಹ ಮಾತಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಧ್ರುವಂತ್ ಅವರು ಬೇಗನೆ ಸಿಟ್ಕೊಂಡ್ ಬಿಡ್ತಾರೆ, ನನ್ ಬಗ್ಗೆ ನೀನ್ ಮಾತಾಡದೆ ಇರೋ ನೋಡೋಣ, ನೀನ್ ನನ್ ಬಗ್ಗೆ ಮಾತಾಡದೆ ನೀನ್ ಬಿಗ್ ಬಾಸ್ ಮನೇಲಿ ಇದ್ದು ನನಗೆ ತೋರ್ಸೋ ಅನ್ನೋ ತರ ಹೇಳ್ತಾ ಇದಾರೆ. ಇಲ್ಲಿ ಗಿಲ್ಲಿ ಕಡೆಯಿಂದ ಇಲ್ಲ ನಾನ್ ಮಾತಾಡೇ ಮಾತಾಡ್ತೀನಿ ಅಂತ ಹೇಳ್ತಾ ಇದಾರೆ. ಅಂಡ್ ಇಲ್ಲಿ ಜೋರಾಗಿ ಧ್ರುವ ಅಂತವ್ರು, ನೀನ್ ನನ್ನ ಬಗ್ಗೆ ಮಾತಾಡೋ, ಬೇರೊಬ್ಬರ ಬಗ್ಗೆ ಮಾತಾಡಿ ನೀನು ಬೆಳೆಯೋದನ್ನ ನೋಡ್ಬೇಡ, ನನ್ನ ಹೆಸರನ್ನ ಯೂಸ್ ಮಾಡ್ಕೊಂಡು ನೀನ್ ಸ್ಟೇಜ್ ನ ಗೆಲ್ಬೇಡ ಅಂತ ಇಲ್ಲಿ ಧ್ರುವ ಅಂತಾರೆ ಹೇಳ್ತಾ ಇದಾರೆ. ಸೊ ಇದು ಪ್ರೋಮೋದಲ್ಲಿ ಇರುವಂತ ಮಾತುಗಳು, ಒಬ್ಬರ ವಿರುದ್ಧವಾಗಿ ಒಬ್ರು ಮಾಡ್ಕೊಂಡಂತ ಚರ್ಚೆಗಳು. ಈಗ ಇನ್ ಡೀಟೇಲ್ ದಾಗ ಮಾತಾಡ್ತಾ ಹೋಗೋಣ. ಮೊದಲಿಗೆ ಪೌಡರ್ ಪೌಡರ್ ರೂಮ್ ನಲ್ಲಿ ಕುತ್ಕೊಂಡಿರೋ ಅಂತ ashwinigowda ಅವರು ಏನು ಗಿಲ್ಲಿ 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 ಅಂತ ಮಾತಾಡ್ತಾ ಇದ್ದಾರೆ. ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನಾವು ನೋಡ್ಕೊಂಡ್ರೆ ashwinigowda ಅವ್ರಿಗೆ ಮೊದಲಿನಿಂದಲೂ ಗಿಲ್ಲಿ ಟಾರ್ಗೆಟ್ ಇದ್ದಾರೆ. ಯಾಕೆಂದ್ರೆ ಗಿಲ್ಲಿ ಎಲ್ಲೋ ಒಂದ್ ಕಡೆ ನನಗಿಂತ ಮೇಲೆ ಇದ್ದಾರೆ, ಎಲ್ಲ ಹೆಂಗಾದ್ರೂ ಮಾಡಿ ಗಿಲ್ಲಿನ ಕೆಳಗಡೆ ತರಬೇಕು, ನಾನ್ ಮೇಲೆ ಹೋಗ್ಬೇಕು ಅನ್ನುವಂತ ಟಾರ್ಗೆಟ್ ashwinigowda ಅವ್ರಿಗೆ ಯಾವಾಗಿಂದ ಇದೆ. ಅಂಡ್ ರೀಸೆಂಟ್ಲಿ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಹೆಸರು ತುಂಬಾ ಕೇಳಿ ಬರ್ತಾ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ashwinigowda ಅವ್ರಿಗೆ ಫ್ರಸ್ಟ್ರೇಷನ್ ಆಗಿದೆ. ಅದಕ್ಕೆ ಅವ್ರು ಏನ್ ಹೇಳ್ತಾ ಇರಪ್ಪ ಅಂದ್ರೆ, ಏನು ಗಿಲ್ಲಿ ಏನ್ ಗಿಲ್ಲಿ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದ್ದಾರೆ. ಅಂಡ್ ನಾವು ನೋಡ್ಕೊಂಡ್ರೆ ಕಳೆದ ಈ ಒಂದು ವಾರದ ಫುಲ್ ಎಪಿಸೋಡ್ಸ್ ನಾವು ನೋಡ್ಕೊಂಡ್ರೆ ಧ್ರುವಂತ್ ಅವರು ashwinigowda ಅವ್ರ ಜೊತೆಗೆ ಹೆಚ್ಚಿಗೆ ಕಾಣಿಸ್ಕೊಳ್ತಾ ಇದ್ದಾರೆ. ಏನು ಮಲ್ಲಮ್ಮನವರು ಬಿಗ್ ಬಾಸ್ ಮನೆ ಬಿಟ್ಟು ಹೋದ್ರು, ಆನಂತರ ಲೈವ್ ನಲ್ಲೇ ನಾವು ನೋಡೋದಾದ್ರೆ ಅಮ್ಮ ಅಮ್ಮ ಅನ್ಕೊಂಡು ashwinigowda ಅವ್ರನ್ನ ಅಮ್ಮ ಅಂತ ಕರ್ಕೊಂಡು ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಹೆಚ್ಚಿಗೆ ಕಾಣಿಸ್ಕೊಳ್ತಾ ಇದ್ದಾರೆ ಧ್ರುವಂತ್ ಅವರು. ಅಂಡ್ ರಿಷಾ ಅವರು ಸಹ ಇಲ್ಲಿ ashwinigowda ಅವ್ರ ಜೊತೆಗೆ ಜೊತೆಗೆ ಇದ್ದಾರೆ. ಆಕ್ಚುಲಿ ರಿಷಾ ಅವರು ashwinigowda ಅವ್ರ ಜೊತೆಲಿ ಇರೋದೇನಪ್ಪಾ ಅಂದ್ರೆ ಅವ್ರಿಗೆ ಬಾವಿ ತೋಡೋಣ ಅಂತ. ಬಟ್ ಮೇಲ್ಮಟ್ಟಗೆ ಇಲ್ಲಿ ಗಿಲ್ಲಿನ ಟಾರ್ಗೆಟ್ ಮಾಡೋದಕ್ಕೆ ashwinigowda ಜೊತೆಲೂ ಸಹ ಇವರು ಸೇರ್ಕೊಂಡಿದ್ದಾರೆ. ಅಂಡ್ ಈ ಒಂದು ಡಿಸ್ಕಷನ್, ಈ ಒಂದು ಪ್ರೋಮೋದಲ್ಲಿ ಕೇವಲ ಏನೋ ಗಿಲ್ಲಿ ಅವರು ಚೀಪ್ ಕಾಮಿಡಿ ಮಾಡ್ತಾ ಇದಾರೆ ಅಥವಾ ಬೇರೊಬ್ಬ ವ್ಯಕ್ತಿಗಳನ್ನ ಕಂಡಮ್ ಮಾಡಿ ಮಾತಾಡ್ತಾ ಇದಾರೆ ಅಂತ ಡಿಸ್ಕಷನ್ ಅಥವಾ ಬೇರೇನೋ ವಿಚಾರ ಅಲ್ಲ. ಇದು ನಿಜವಾದ ವಿಚಾರ ಏನಪ್ಪಾ ಅಂದ್ರೆ ಹೇಗಾದ್ರೂ ಮಾಡಿ ಗಿಲ್ಲಿನ ಸೈಲೆಂಟ್ ಮಾಡ್ಬೇಕು ಅನ್ನೋ ವಿಚಾರವಾಗಿ ಈ ಒಂದು ಗಲಾಟೆ ಪ್ರಾರಂಭವಾಗಿದೆ ಅಂತ ನನಗೆ ಅನಿಸ್ತಾ ಇದೆ. ಎಸ್ಪೆಷಲಿ ಯಾಕೆ ಅಂದ್ರೆ ಲೈವ್ ನಲ್ಲಿ ನಾವು ನೋಡ್ಕೊಂಡ್ರೆ ಕಳೆದ ಮೂರ್ನಾಲ್ಕು ದಿನಗಳಿಂದ ರಿಷಾ ಅವರು ರಾಶಿಕಾ ಅವ್ರ ಹತ್ರ ಆಗಿರ್ಬೋದು, ashwinigowda ಅವ್ರ ಹತ್ರ ಆಗಿರ್ಬೋದು, ಪದೇ ಪದೇ ಗಿಲ್ಲಿ ಮತ್ತೆ ಕಾವ್ಯ ಅವರ ಬಾಣ್ಣ ಹೊಡೆಯೋದಕ್ಕಾಗಿರ್ಬೋದು, ಗಿಲ್ಲಿನ ಕೆಳಗಡೆ ಎಳೆಯೋದಕ್ಕೆ ಕುರಿತಾಗಿ ಮಾತಾಡ್ತಾನೆ ಇದ್ದಾರೆ. ಗಿಲ್ಲಿ ಎಲ್ಲೋ ಒಂದ್ ಕಡೆ ಫೈನಲ್ ಹೋಗೋ ರೇಂಜ್ ನಲ್ಲಿ ಇದ್ದಾನೆ. ಗಿಲ್ಲಿ ಹೇಗಾದ್ರೂ ಮಾಡಿ ಗಿಲ್ಲಿನ ಹಿಂದೆ ಎಳಿಬೇಕು. ಅಂಡ್ ಗಿಲ್ಲಿ ಮತ್ತೆ ಕಾವ್ಯ ಬಾಂಡನ ಒಂದು ಸ್ನೇಹನ ಹೊಡೆದ್ರೆ ನಮ್ಗೆ ತುಂಬಾ ಲೈನ್ ಕ್ಲಿಯರ್ ಆಗ್ಬಿಡುತ್ತೆ ಅನ್ನೋ ತರ ಪದೇ ಪದೇ ರಿಷಾ ಅವ್ರು ಮಾತಾಡ್ತಾನೆ ಇದ್ದಾರೆ ಲೈವ್ ನಲ್ಲಿ. ಸೊ ಆ ಒಂದು ವಿಚಾರ ಎಪಿಸೋಡ್ಸ್ ನಲ್ಲಿ ಸರಿಯಾದಂತ ರೀತಿ ಟೆಲಿಕಾಸ್ಟ್ ಮಾಡ್ತಾ ಇಲ್ಲ. ಲೈವ್ ನ ನೋಡ್ತಾ ಇರೋಂತ ವೀಕ್ಷಕರು ಯಾರಾದ್ರೂ ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಕ್ಲಿಯರ್ ಕಟ್ ಆದಂತ ಒಂದು ಕ್ಲಾರಿಟಿ ಇರುತ್ತೆ. ಪ್ರತಿ ಸರಿನೂ ರಿಷಾ ಅವ್ರು ಬೇಕು ಅಂತಾನೆ ಗಿಲ್ಲಿ ಮತ್ತೆ ಕಾವ್ಯನ ಟಾರ್ಗೆಟ್ ಮಾಡ್ತಾ ಇದಾರೆ. ಅದು ಅಶ್ವಿನಿ ಅವ್ರ ಹತ್ರ ಮಾತಾಡೋದಾಗಿರ್ಬೋದು, ರಾಶಿಕಾ ಅವ್ರ ಹತ್ರ ಮಾತಾಡೋದಾಗಿರ್ಬೋದು. ಸೊ ಆ ಒಂದು ವಿಚಾರಕ್ಕೆ ಎಲ್ಲೋ ಒಂದ್ ಕಡೆ ಈ ಒಂದು ಗಲಾಟೆ ಮಾಡಿದ್ರೆ ನೀನ್ ಬೇರೆಯವ್ರ ವಿರುದ್ಧ ಮಾಡ್ತಾ ಇರೋದು ಕಾಮಿಡಿ ಎಲ್ಲಾ ಸಹ ಅವ್ರನ್ನ ಕಂಡಮ್ ಮಾಡ್ತಾ ಇರೋದು, ಚೀಪ್ ಮಾಡ್ತಾ ಇರೋದು ಅಂತ ಅವ್ರು ಟಾರ್ಗೆಟ್ ಮಾಡಿ ಅವ್ರ ವಿರುದ್ಧ ಚಾಲೆಂಜ್ ಮಾಡ್ಬಿಟ್ರೆ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವ್ರು ಸೈಲೆಂಟ್ ಆದ್ರೆ, ಗಿಲ್ಲಿ ಅವ್ರು ಆಕ್ಚುಲಿ ಗಿಲ್ಲಿ ಅವ್ರ ಪವರ್ ಏನಪ್ಪಾ ಅಂದ್ರೆ ಅವ್ರು ಮಾಡ್ತಾರಂತ ಎಂಟರ್ಟೈನ್ಮೆಂಟ್ ಕಾಮಿಡಿನೇ. ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವ್ರನ್ನ ಕಾಮಿಡಿ ಮಾಡಿದ್ರೆ, ಎಂಟರ್ಟೈನ್ಮೆಂಟ್ ಮಾಡಿದ್ರೆ ನಾವು ನಿಲ್ಸ್ಬಿಟ್ರೆ ನಾವು ಈ ಒಂದು ರೇಸ್ ನಲ್ಲಿ ಗೆಲ್ಬೋದು ಅನ್ನೋ ಒಂದು ಪ್ರಯತ್ನ ಮಾಡ್ತಾ ಇದಾರೆ ಇಲ್ಲಿ. ಅಂಡ್ ಇಲ್ಲಿ ನಾವು ನೋಡ್ಕೊಂಡ್ರೆ ಧ್ರುವಂತ್ ಅವ್ರ ಕಡೆಯಿಂದ ಸ್ವಲ್ಪ ಮಾತಾಡುವಂತ ಪ್ರಶ್ನೆಗಳು ಎಲ್ಲೋ ಒಂದ್ ಕಡೆ ನಿಜವಾಗ್ಲೂ ಒಂದ್ ಸ್ವಲ್ಪ ಕರೆಕ್ಟ್ ಅನ್ಸಿದ್ರು ಸಹ ಎಲ್ಲೋ ಒಂದ್ ಕಡೆ ನಾವು ಬಿಗ್ ಬಾಸ್ ನೋಡುವಂತ ವೀಕ್ಷಕರಿಗೆ ಎಲ್ಲೂ ಸಹ ಗಿಲ್ಲಿ ಅವರು ಯಾರನ್ನೋ ಕಂಡಮ್ ಮಾಡ್ದಂಗೆ, ಚೀಪ್ ಮಾಡ್ದಂಗೆ ಮಾತಾಡಿದ್ ಎಲ್ಲೂ ನಮ್ಗೆ ಕಾಣಸಿಗ್ತಾ ಇಲ್ಲ. ಬೇರೆ ಕಂಟೆಸ್ಟೆಂಟ್ ಗಳು ಮಾಡಿದಂತ ತಪ್ಪುನ ಇವರು ಕಾಮಿಡಿ ವೇಲಿ ಅವ್ರಿಗೆ ಪಂಚ್ಕೊಳ್ಳೋ ತರ ಮಾತಾಡ್ತಾ ಇದಾರೆ ಹೊರತು ಯಾರನ್ನೋ ಒಬ್ಬರ ಫುಲ್ ಕೆಳಗಡೆ ಎಳೆದ್ಬಿಟ್ಟು ತುಂಬಾ ಚೀಪ್ ಮಾಡಿ ಅವ್ರನ್ನ ಡೌನ್ ಮಾಡ್ಬೇಕು ಅನ್ನೋ ರೀತಿ ಕಾಮಿಡಿ ಮಾಡಿದ್ ಇದುವರೆಗೂ ನಮ್ಗೆಲ್ಲೂ ಎಪಿಸೋಡ್ ಗಳಂತೂ ಕಾಣಿಸಿಗ್ಲಿಲ್ಲ. ಬೇರೆ ಕಂಟೆಸ್ಟೆಂಟ್ ಗಳು ಮಾಡಿದಂತ ತಪ್ಪನ್ನ ತುಂಬಾ ಸೀರಿಯಸ್ ಆಗಿ ಗಲಾಟೆ ಮಾಡಿ ಹೇಳೋದ್ರ ಬದಲಿಗೆ ಎಲ್ಲೋ ಒಂದ್ ಕಡೆ ಕಾಮಿಡಿ ಮೂಲಕವಾಗಿ, ಸರ್ಕಾಸ್ಟಿಕ್ ಮೂಲಕವಾಗಿ ಹೇಳ್ತಾ ಇದಾರೆ ಅಂತ ನನಗೆ ಅನಿಸ್ತಾ ಇದೆ. ಅಂಡ್ ನಿನ್ನೆ ನಡೆದಂತ ಲೈವ್ ನಲ್ಲಿ ಒಂದು ಇನ್ಸಿಡೆಂಟ್ ನಡೀತಾ, ಅದೇನಪ್ಪಾ ಅಂದ್ರೆ ಧ್ರುವಂತ್ ಅವ್ರು ಯಾವಾಗ ರಕ್ಷಿತಾ ಶೆಟ್ಟಿಯ ಲೆಟರ್ ನ ಕ್ರಶ್ ಮಾಡಿದ್ರು, ಆಗ ಒಂದು ಬ್ಲರ್ ಆದಂತ ಲೆಟರ್ ಕೊಡ್ತಾರಲ್ವ, ಯಾರು ಬರ್ದಿರೋದು ನೋಡೋದಕ್ಕೆ ಅಂತ ರಕ್ಷಿತಾ ಶೆಟ್ಟಿ ಲೆಟರ್ ತಗೊಂಡು ಧ್ರುವಂತ್ ಅವ್ರಿಗೆ ಟಕ್ಕರ್ ಕೊಡೋ ತರ ಗಿಲ್ಲಿ ಅವ್ರು ಮಾತಾಡೋದು. ಅದೇನಪ್ಪಾ ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅಣ್ಣ ಅಣ್ಣ ಅನ್ಕೊಂಡು ನೋಡೋಂಡು ನಿನ್ನ ಬೆನ್ನಿಗೆ ಚೂರಿ ಹಾಕೋನ ನೀನ್ ನಂಬೇಡ ಅನ್ನೋ ತರ ಆ ಒಂದು ಲೆಟರ್ ನ ಹಿಡ್ಕೊಂಡು ಗಿಲ್ಲಿ ಅವ್ರು ಓದೋ ತರ ಇಲ್ಲಿ ಮಾತಾಡ್ತಾ ಇದ್ರು. ಅಲ್ಲಿ ಧ್ರುವಂತ್ ಅವರು ಸಹ ಇದ್ರು, ಧ್ರುವಂತ್ ಅವ್ರಿಗೆ ಟಕ್ಕರ್ ಕೊಡೋ ತರ ಅಲ್ಲಿ ಮಾತಾಡಿದ್ರು. ಸೊ ಆ ಒಂದು ವಿಚಾರಕ್ಕೂ ಸಹ ಧ್ರುವಂತ್ ಅವ್ರು ಹರ್ಟ್ ಆಗಿರ್ಬೋದು. ಸೊ ಆ ಒಂದು ವಿಚಾರವಾಗಿ ಇಲ್ಲಿ ಗಲಾಟೆ ಪ್ರಾರಂಭವಾಗಿರ್ಬೋದು. ಅಂಡ್ ಈ ಗಲಾಟೆಯಲ್ಲಿ ನಾವು ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಧ್ರುವಂತ್ ವರ್ಸಸ್ ಗಿಲ್ಲಿ ಅವ್ರು ಮಾತಾಡ್ತಾರೆ ಅಂತ ಒಬ್ಬರ ವಿರುದ್ಧವಾಗಿ ಒಬ್ರು ಮಾತಾಡ್ಕೊಳ್ತಾ ಇರೋಂತ ಗಲಾಟೆಯಲ್ಲಿ ಅಲ್ಪ ಸ್ವಲ್ಪ ಲಾಜಿಕ್ ಇದ್ರು ಸಹ ಈ ಒಂದು ಗಲಾಟೆಯಲ್ಲಿ ಮಧ್ಯೆ ತೂರಿ ಮಾತಾಡ್ತಾರಂತ ರಿಷಾ ಅವ್ರು ಏನಿದಾರಲ್ಲ, ಈ ರಿಷಾ ಅವ್ರ ಮಾತುಗಳಾಗಿರ್ಬೋದು, ಪದ ಬಳಕೆಗಳಾಗಿರ್ಬೋದು, ತುಂಬಾ ಅಂದ್ರೆ ತುಂಬಾ ಇರಿಟೇಷನ್ ತರಿಸ್ತಾ ಇದೆ ವೀಕ್ಷಕರಿಗೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಇಲ್ಲಿ ಗಿಲ್ಲಿಯವರು ಮತ್ತೆ ಧ್ರುವಂತ್ ಅವ್ರ ಮಧ್ಯೆ ನಡೀತಾರ ಅಂತ ಡಿಸ್ಕಷನ್ ಏನಪ್ಪಾ ಅಂದ್ರೆ, ನೀನು ನನ್ನ ಕಡಿಮೆ ಮಾಡಿ ಮಾತಾಡದೆ, ನೀನ್ ನನ್ನ ಚೀಪ್ ಮಾಡಿ ಮಾತಾಡದೆ, ಕಾಮಿಡಿ ಮಾಡ್ತಾ ಏನೋ ಅಂತಾರೆ. ಇಲ್ಲಿ ಧ್ರುವಂತ್ ಅವ್ರ ಮತ್ತೆ ಗಿಲ್ಲಿ ಅವ್ರ ಮಧ್ಯೆ ಡಿಸ್ಕಷನ್ ನಡೀತಾ ಇದೆ. ಇದ್ರ ಮಧ್ಯೆ ತಲೆ ತೋರಿಸ್ಬಿಟ್ಟು ನಿನ್ಗೆ ನಯಾ ನಾಜುಕೆ ಇಲ್ಲ, ಫಸ್ಟ್ ನಯಾ ನಾಜುಕ್ ಕಲ್ತ್ಕೋ ಅನ್ನೋಂತ ಪದ ಬಳಕೆ ಮಾಡೋದಾಗಿರ್ಬೋದು, ಸ್ಟೇಟ್ಮೆಂಟ್ ಕೊಡೋ ಅವಶ್ಯಕತೆ ರಿಷಾ ಅವ್ರಿಗೆ ಇಲ್ವೇ ಇಲ್ಲ. ರಿಷಾ ಅವ್ರು ಸುಮ್ ಸುಮ್ನೆ ಬಂದು ನೆಗೆಟಿವ್ ಆಗ್ತಾ ಇದಾರೆ. ಬಿಗ್ ಬಾಸ್ ಮನೆ ಇರುವಂತ ಕಂಟೆಸ್ಟೆಂಟ್ ಗಳೆಲ್ಲ ಒಂದ್ ಕಡೆ ಆದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿರುವಂತ ಕಂಟೆಸ್ಟೆಂಟ್ ಗಳು ಒಂದ್ ಕಡೆ ಇರ್ತಾರೆ. ಯಾಕೆಂದ್ರೆ ಇವ್ರು ಗೇಮ್ ನೆಲ್ಲ ನೋಡ್ಬಿಟ್ಟು ಹೋಗಿರ್ತಾರೆ, ಬಿಗ್ ಬಾಸ್ ಮನೆ ಒಳಗಡೆ ಹೇಗಿದ್ರೆ ಜನಗಳಿಗೆ ಇಷ್ಟ ಆಗುತ್ತೆ, ಯಾವ ತರ ನಾವ್ ಇರಬಾರ್ದು ಅಂತ.
ಮೂರು ವಾರಗಳ ಗೇಮ್ ನೋಡ್ಕೊಂಡು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾದ್ಮೇಲೆ ಸಹ ಇಷ್ಟೊಂದು ನೆಗೆಟಿವ್ ಆಗಿ ಮಾತಾಡ್ತಾರೆ, ಇಷ್ಟೊಂದು ನೆಗೆಟಿವ್ ಆಗಿ ಹೋಗ್ತಾ ಇದಾರೆ ಅಂದ್ರೆ ಅವರ ರಿಯಲ್ ವ್ಯಕ್ತಿತ್ವವನ್ನ ಅವ್ರು ತೋರಿಸ್ಕೊಳ್ತಾ ಇದಾರೆ ಅಷ್ಟೇ. ಇನ್ ಕೇಸ್ ಏನಾದ್ರು ನಿಜವಾಗ್ಲೂ ಫಸ್ಟ್ ಇಯರ್ ಬಿಗ್ ಬಾಸ್ ಮನೆಗೆ ಹೋಗಿದ್ರೆ ಇನ್ನ ಇದ್ದಿದ್ದು ನೆಗೆಟಿವ್ ಆಗ್ತಾ ಇದ್ರು. ಎಲ್ಲೋ ಒಂದ್ ಕಡೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಹೋಗಿರೋದಕ್ಕೆ ಗೆ- ಜನಗಳು ಏನ್ ಅನ್ಕೊಳ್ತಾರೆ ಅನ್ನೋ ಭಾವನೆ ಮೈಂಡ್ ಅಲ್ಲಿ ಇರೋದಕ್ಕೆ ಇನ್ನ ಸ್ವಲ್ಪ ಅಲ್ಪ ಸ್ವಲ್ಪ ಇವರು ಒಳ್ಳೆ ತರ ಬಿಹೇವ್ ಮಾಡ್ತಾ ಇದಾರೆ ಅಂತ ನನಗೆ ಅನಿಸ್ತಾ ಇದೆ. ಎಸ್ಪೆಷಲಿ ಈ ಒಂದು ವಾರ ನೋಡ್ಕೊಂಡ್ರೆ ವ್ಯಕ್ತಿತ್ವದ ಪರೀಕ್ಷೆ ಅಂತ ಏನಿತ್ತು, ಯಾವ್ದೇ ರೀತಿ ಟಾಸ್ಕ್ ಇಲ್ಲ, ಈ ಒಂದು ಪರೀಕ್ಷೆಯಲ್ಲಿ ಕಂಪ್ಲೀಟ್ ಆಗಿ ಫೈಲ್ ಆಗ್ಬಿಟ್ಟಿದ್ದಾರೆ ರಿಷಾ ಅವ್ರ ಅಂತ ನನಗೆ ಅನಿಸ್ತಾ ಇದೆ. ಅಂಡ್ ರಿಷಾ ಅವ್ರನ್ನ ಉಳಿಸೋ ಒಂದು ಇದ್ರಲ್ಲಿ ಬಿಗ್ ಬಾಸ್ ಅವರು ತುಂಬಾ ಅಂದ್ರೆ ತುಂಬಾ ದೊಡ್ಡ ಮಿಸ್ಟೇಕ್ ಮಾಡ್ಬಿಟ್ಟಿದ್ದಾರೆ. ಯಾಕೆ ಅಂದ್ರೆ ಇವಾಗ ಕಿಚ್ಚನ ಪಂಚಾಯತಿಯಲ್ಲಿ ಏನಾದ್ರೂ ರಿಷಾ ಅವ್ರು ಎಲಿಮಿನೇಷನ್ ಆಗಿ ಹೊರಗಡೆ ಬರ್ದೀರಾ, ರಿಷಾ ಅವ್ರು ಈಗಾಗ್ಲೇ ಏನು ನಾಮಿನೇಷನ್ ಇಂದ ಪಾರಾಗಿರೋದ್ರಿಂದ ಬಿಗ್ ಬಾಸ್ ಮನೆಯಲ್ಲೇ ಕಂಟಿನ್ಯೂ ಆದ್ರೆ ಎಲ್ಲೋ ಒಂದ್ ಕಡೆ ಜನಗಳಲ್ಲಿ ಕೆಲವರು ಬೇಸರ ವ್ಯಕ್ತಪಡಿಸ್ತಾರೆ, ಸುದೀಪ್ ಸರ್ ವಿರುದ್ಧವಾಗಿನೇ ಮಾತಾಡ್ಬಿಡ್ತಾರೆ. ಸುದೀಪ್ ಸರ್ಗೂ ಅಲ್ಲಿ ನಡೆಯುವಂತ ಕಿಚ್ಚನ ಪಂಚಾಯತಿಗೂ ಅಷ್ಟೊಂದು ಫುಲ್ ಏನೋ ಇದಿರೋದಿಲ್ಲ, ಎಲ್ಲಿ ಬಿಗ್ ಬಾಸ್ ಅವರು ನೀಡಿದಂತ ಒಂದು ಇದನ್ನ ಮಾತಾಡ್ತಾರೆ ಅಷ್ಟೇ ಸುದೀಪ್ ಸರ್. ಸೊ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಇಂದ ಸುದೀಪ್ ಸರ್ನ ನೆಗೆಟಿವ್ ಮಾಡೋ ತರ ಇವ್ರು ಮಾಡ್ತಾ ಇದಾರೆ ಬಿಗ್ ಬಾಸ್ ಅವರು. ಈ ಸರಿ ಇರುವಂತ ಮ್ಯಾನೇಜ್ಮೆಂಟ್ ಅಂತೂ ನನಗೆ ಯಾಕೋ ಒಂಚೂರು ಇಷ್ಟ ಆಗ್ತಾ ಇಲ್ಲ, ಅವ್ರು ತಗೊಂತಾರ ನಿರ್ಧಾರಗಳೆಲ್ಲ ತುಂಬಾ ರಾಂಗ್ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ. ಅಂಡ್ ಈ ಒಂದು ವಿಚಾರದಲ್ಲಿ ನಾವು ಪ್ರೋಮೋ ಕುರಿತಾಗಿ ಇನ್ ಡೀಟೇಲ್ ಮಾತಾಡ್ಬೇಕಾದ್ರೆ ಇಲ್ಲಿ ಧ್ರುವಂತರು ಮತ್ತೆ ಏನು ಗಿಲ್ಲಿಯವ್ರ ಮಧ್ಯೆ ಬರ್ತಾರಂತ ಸ್ಟೇಟ್ಮೆಂಟ್ಸ್ ಅಲ್ಲಿ ನಾವು ನೋಡ್ಕೊಂಡ್ರೆ ಧ್ರುವಂತರು ಏನ್ ಹೇಳ್ತಾರೆ, ಬಿಗ್ ಬಾಸ್ ಮನೆಯಲ್ಲಿ ನಿನ್ನ ಪರವಾಗಿ ಒಳ್ಳೆಯವನು ಅನ್ನೋ ಒಂದು ಅಭಿಪ್ರಾಯ ಯಾರಿಗೂ ಇಲ್ಲ ಅನ್ನೋ ತರ ಮಾತಾಡ್ತಾ ಇದಾರೆ. ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ತುಂಬಾ ಒಳ್ಳೆಯವನು, ತುಂಬಾ ಅಂದ್ರೆ ತುಂಬಾ ಒಳ್ಳೆಯವನು ಅಂತ ಅಭಿಪ್ರಾಯ ಇರೋದು ಯಾರ ಬಗ್ಗೆ ಅಂದ್ರೆ ಧ್ರುವಂತ್ ಅವ್ರ ಬಗ್ಗೆ. ಯಾಕಂದ್ರೆ ಧ್ರುವಂತ್ ಅವ್ರು ಎಲ್ಲಾರ್ಗೂ ತ್ಯಾಗ ಮಾಡ್ಕೊಂಡು ಉತ್ತಮ ಪುರುಷ ಆಗ್ತಾ ಇದಾರಲ್ಲ, ಸೊ ಧ್ರುವಂತ್ ಅವ್ರಿಗೆ ಉತ್ತಮ ಪುರುಷ ಅನ್ನೋ ಅವಾರ್ಡ್ ಸಹ ಕೊಡ್ಬೇಕು ಬಿಗ್ ಬಾಸ್ ಸೀಸನ್ ಅವ್ರು ಯಾವಾಗ ಹೊರಗಡೆ ಬರ್ತಾರ ಅವಾಗ. ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ ಅಂದ್ರೆ ನಾವು ನೋಡ್ಕೊಂಡ್ರೆ ಏನು ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ಇವ್ರು ಅಣ್ಣ ಅಣ್ಣ ಅನ್ಕೊಂಡು ಜೊತೆಲೇ ಇದ್ರು. ಅಣ್ಣ ಆಗಿರೋ ನಿಜವಾಗ್ಲೂ ತಂಗಿ ಏನಾದ್ರು ತಪ್ಪು ಮಾಡಿದ್ರೆ ಡೈರೆಕ್ಟ್ ಆಗಿ ಹೋಗಿ ಫೇಸ್ ಮೇಲೆ ಮಾತಾಡ್ತಾರೆ, ನೀನ್ ಮಾತಾಡ್ದ ತಪ್ಪು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಧ್ರುವಂತ್ ಅವ್ರು ಈ ಒಂದು ವಾರ ಫುಲ್ ಮಾಡ್ಕೊಂಡ್ ಬರ್ತಾರದೇನಪ್ಪಾ ಅಂದ್ರೆ ಬೇರೆ ಕಂಟೆಸ್ಟೆಂಟ್ ಗಳ ವಿರುದ್ಧವಾಗಿ ಇನ್ನೊಬ್ಬ ಕಂಟೆಸ್ಟೆಂಟ್ ಹತ್ರ ಹೋಗಿ ಕುತ್ಕೊಂಡು ಅವ್ರ ಹಾಗೆ ಅವರಿಗೆ ಅವ್ರು ತುಂಬಾ ನೆಗೆಟಿವ್, ಅವ್ರು ತುಂಬಾ ರಾಂಗ್ ಅಂತ ಮಾತಾಡೋದು, ಸೂರಜ್ ಅವ್ರ ಬಗ್ಗೆ ಅಭಿ ಅವ್ರ ಹತ್ರ ಮಾತಾಡೋದಾಗಿರ್ಬೋದು, ಬೆಡ್ರೂಮ್ ನಲ್ಲಿ ಎಲ್ಲಾರನು ಗುಡ್ಡೆ ಹಾಕೊಂಡು ರಕ್ಷಿತಾ ಶೆಟ್ಟಿ ವಿರುದ್ಧವಾಗಿ ಮಾತಾಡೋದಾಗಿರ್ಬೋದು, ಇದು ಅವ್ರು ಮಾತಾಡ್ತಾ ಇರೋ ಅಂತ ಒಳ್ಳೆ ಕಾಮಿಡಿ, ಇದು ಅವ್ರು ಮಾತಾಡ್ತಾ ಇರೋ ಅಂತ ಗುಡ್ ಬಿಹೇವಿಯರ್ ಧ್ರುವಂತ್ ಅವ್ರ ಪ್ರಕಾರ. ನಿಜವಾಗ್ಲೂ ಧ್ರುವಂತ್ ಅವ್ರಿಗೆ ಕಾಮಿಡಿ ಮಾಡೋ ತಾಕತ್ತಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಳ್ಳೆ ಬಿಹೇವಿಯರ್ ನಾದ್ರೂ ಬಿಗ್ ಬಾಸ್ ಮನೇಲಿ ತೋರಿಸ್ಬೇಕು. ಅವ್ರೇನು ನಾನು ತುಂಬಾ ಒಳ್ಳೆ ಪರ್ಸನ್, ನೀಟ್ ಪರ್ಸನ್ ಅಂತ ಹೇಳ್ಕೊಳ್ತಾ ಬರ್ತಾ ಇದಾರೆ. ನೀಟ್ ಪರ್ಸನ್ ಒಳ್ಳೆ ಪರ್ಸನ್ ಆದ್ರೆ ಬೇರೆ ಕಂಟೆಸ್ಟೆಂಟ್ ಗಳ ಬಗ್ಗೆ ಹಿಂದೆ ಕುತ್ಕೊಂಡು ಮಾತಾಡೋದು, ಬೇರೆ ಕಂಟೆಸ್ಟೆಂಟ್ ಗಳನ್ನ ಟಾರ್ಗೆಟ್ ಮಾಡಿ ನೆಗೆಟಿವ್ ಮಾಡೋದು, ಅದು ಇವ್ರ ಪ್ರಕಾರ ಗುಡ್ ಗುಡ್ ಅನ್ಸ್ಕೊಂಡಂಗ ಆಗುತ್ತೆ ಬಿಗ್ ಬಾಸ್ ಮನೆ ಅಂತ ಅವ್ರಿಗೇನೆ ಪ್ರಶ್ನೆ ಕೇಳ್ಬೇಕು. ಅಂಡ್ ಇಲ್ಲಿ ashwinigowda ಅವ್ರನ್ನ ನೋಡ್ಕೊಂಡ್ರೆ ashwinigowda ಅವರು ಧ್ರುವಂತ್ ಅವ್ರು ಮತ್ತೆ ರಿಷಾ ಅವ್ರ ಮಧ್ಯೆ ತುಂಬಾ ಹೆಚ್ಚಿಗೆ ಕಾಣಿಸ್ಕೊಳ್ತಾ ಇದಾರೆ. ಅಂಡ್ ಇಲ್ಲಿ ಧ್ರುವಂತ್ ಮತ್ತೆ ಅಶ್ವಿನಿ ಅಂಡ್ ರಿಷಾ ಅವ್ರ ಮಧ್ಯೆ ಆ ಒಂದು ಗ್ರೂಪಿಸಮ್ ಅನ್ನೋದು ಕ್ರಿಯೇಟ್ ಆಗಿದೆ. ನಿನ್ನೆ ನಡೆದ ಎಪಿಸೋಡ್ ನಲ್ಲಿ ನಾವು ರಾಶಿಕಾ ಅವ್ರ ಹತ್ರ ಅಶ್ವಿನಿ ಅವ್ರು ಏನ್ ಹೇಳ್ತಾ ಇದ್ರು, ಬೇರೆ ಒಂದು ಗ್ರೂಪ್ ಕ್ರಿಯೇಟ್ ಆಗ್ಬಿಟ್ಟಿದೆ, ಅವ್ರು ನಮ್ಮನ್ನ ತುಳಿಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ನಾವೆಲ್ಲ ಇಂಡಿವಿಜುವಲ್ ಆಗಿ ಆಡ್ತಾ ಇದೀವಿ ಅನ್ನೋ ತರ ಮಾತಾಡ್ತಾ ಇದ್ರು. ಆಕ್ಚುಲಿ ಬಿಗ್ ಬಾಸ್ ಮನೇಲಿ ಇವ್ರದೇ ಆದಂತ ಒಂದು ಗ್ರೂಪ್ ಇದೆ, ಅದು ಎಲ್ಲರಿಗೂ ವೀಕ್ಷಕರಿಗೆ ಕಾಣಿಸ್ತಾ ಇದೆ ಅಂತ ಇವ್ರಿಗೆ ಅರ್ಥ ಆಗ್ತಾ ಇಲ್ಲ. ಬಿಗ್ ಬಾಸ್ ಮನೇಲಿ ನಿಜವಾದ ಗ್ರೂಪಿಸಮ್ ಮಾಡ್ತಾ ಇರೋದು ಅಶ್ವಿನಿ ಅಂಡ್ ಗ್ಯಾಂಗ್ ಏನೆ ಅಂತ ನನಗೆ ಪರ್ಸನಲ್ ಆಗಿ ಅನ್ಸುತ್ತೆ. ಯಾಕೆ ಅಂದ್ರೆ ಇಲ್ಲಿ ರಿಷಾ ಅವ್ರಾಗಿರ್ಬೋದು, ಧ್ರುವಂತ್ ಅವ್ರಾಗಿರ್ಬೋದು ತುಂಬಾನೇ ಇನ್ಫ್ಲೂಯೆನ್ಸ್ ಆಗ್ತಾ ಇದಾರೆ ಅಶ್ವಿನಿ ಅವ್ರ ವಿಚಾರದಲ್ಲಿ ಅಂತ ಅನಿಸ್ತಾ ಇದೆ. ನಾವು ಪ್ರತಿಯೊಂದು ಎಪಿಸೋಡ್ ನಾವು ನೋಡ್ಕೊಳ್ತಾ ಬಂದ್ರೆ ಎಲ್ಲೋ ಒಂದ್ ಕಡೆ ಅಶ್ವಿನಿ ಅವರು ತುಂಬಾ ಅಂದ್ರೆ ತುಂಬಾ ಇನ್ಫ್ಲೂಯೆನ್ಸ್ ಮಾಡಕ್ಕೆ ಪ್ರಯತ್ನ ಪಡ್ತಾರೆ ಜನಗಳನ್ನ, ಅಲ್ಲಿರುವಂತ ಕಂಟೆಸ್ಟೆಂಟ್ ಗಳನ್ನ.
ಅಂಡ್ ಈ ಒಂದು ವಿಚಾರದಲ್ಲಿ ರಿಷಾ ಅವರು ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆಗ್ಬಿಡ್ತಾ ಇದಾರೆ. ಬಿಗ್ ಬಾಸ್ ಮನೆಯಿಂದ ಇನ್ ಕೇಸ್ ಏನಾದ್ರು ಅವ್ರು ಈ ಒಂದು ನಾಮಿನೇಷನ್ ಇಂದ ಸೇವ್ ಆಗಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೊರಗಡೆ ಬಂದ್ಬಿಡೋರು. ಅಷ್ಟೊಂದು ನೆಗೆಟಿವ್ ಆಗ್ಬಿಟ್ಟಿದ್ದಾರೆ ಈ ಒಂದು ವಾರ. ಅಂಡ್ ಈ ಒಂದು ವಾರ ಧ್ರುವಂತರು ತಮ್ಮ ಗುಂಡಿ ತಾವೇ ತೋಡ್ಕೊಂಡಂಗಾಗಿದೆ. ಎಲ್ಲೋ ಒಂದ್ ಕಡೆ ಇಲ್ಲಿ ಮಾಡುವವರಿಗೆ ಲೆಟರ್ ಕೊಡೋದಕ್ಕೆ ಹೋಗಿ ಅವರು ನಾಮಿನೇಷನ್ ಅಲ್ಲಿ ಇದ್ದು ಇದೆಲ್ಲ ಇಷ್ಟೆಲ್ಲ ನೆಗೆಟಿವ್ ಆಗ್ತಾರೆ ಅಂದ್ರೆ ಧ್ರುವಂತ್ ಅವರು ಇವಾಗ ಎಡ್ಜಿನಲ್ಲಿ ಬಂದು ಕುತ್ಕೊಂಡಿದ್ದಾರೆ. ಧ್ರುವಂತ್ ಅವರು ಈಗ ನಾಮಿನೇಷನ್ ನ ಎಲಿಮಿನೇಷನ್ ಅಂಚಿನಲ್ಲಿ ಬಂದು ಕುತ್ಕೊಂಡಿದ್ದಾರೆ. ಅಂಡ್ ಇಲ್ಲಿ ಎಲ್ಲೋ ಒಂದ್ ಕಡೆ ಧ್ರುವಂತ್ ಮತ್ತೆ ಏನೋ ಗಿಲ್ಲಿ ಅವ್ರ ಮಧ್ಯೆ ನಡೆದಂತ ಗಲಾಟೆಯಲ್ಲಿ ನಮಗೆ ಧ್ರುವಂತ್ ವರ್ಸಸ್ ಗಿಲ್ಲಿ ನೋಡ್ಕೊಂಡ್ರೆ ಧ್ರುವಂತ್ ಅವರು ಎಲ್ಲೋ ಒಂದ್ ಕಡೆ ಲಾಜಿಕ್ ಮಿಸ್ ಮಾಡ್ತಾ ಇದ್ದಾರೆ. ಕೇವಲ ಏನು ಅಮ್ಮ ಅಮ್ಮ ಅಂತ ಕರೀತಾ ಇದಾರೆ ಅಶ್ವಿನಿ ಅವ್ರನ್ನ, ಅವ್ರನ್ನ ಖುಷಿ ಪಡಿಸೋ ವಿಚಾರದಲ್ಲಿ ಗಿಲ್ಲಿನ ಟಾರ್ಗೆಟ್ ಮಾಡಿ ಅವರ ಆಟವನ್ನ ಅವ್ರು ಮರೀತಾ ಇದಾರೆ ಅಂತ ನನಗನ್ನಿಸ್ತಾ ಇದೆ. ಇದು ವ್ಯಕ್ತಿತ್ವದ ಆಟ ಆಗಿರೋದ್ರಿಂದ ಇಂಡಿವಿಜುವಲ್ ಗೇಮ್ ಆಡಬೇಕು, ಅವರ ಒಂದು ಇಂಡಿವಿಜುವಲ್ ಆಟನ ತೋರಿಸ್ಬೇಕು. ಬೇರೊಬ್ಬರನ್ನ ಮೆಚ್ಚಿಸೋದಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಯಾವಾಗ ನಾವು ಮಾತಾಡ್ತೀವಿ, ಯಾವಾಗ ಆಟ ಆಡೋದಕ್ಕೆ ಹೋಗ್ತೀವಿ, ಅದು ನಿಜವಾಗ್ಲೂ ಬ್ಯಾಕ್ ಫೈರ್ ಆಗುತ್ತೆ. ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈಗಾಗ್ಲೇ ರಿಷಾ ಅವ್ರಿಗೆ ಬ್ಯಾಕ್ ಫೈರ್ ಆಗ್ಬಿಟ್ಟಿದೆ. ಕಿಚ್ಚನ ಪಂಚಾಯತ್ ಅಂತೂ ಸರಿಯಾಗಿರುವಂತ ಕ್ಲಾಸೇ ಬೀಳುತ್ತೆ ರಿಷಾ ಅವ್ರಿಗೆ. ಇದ್ರ ಜೊತೆಗೆ ಈಗ ಧ್ರುವಂತ್ ಅವರು ಸಹ ಜಾಯ್ನ್ ಆಗ್ತಾ ಇದಾರೆ. ಬೇರೆ ಕಂಟೆಸ್ಟೆಂಟ್ ಗಳ ವಿರುದ್ಧ ಬ್ಯಾಕ್ ಬಿಚ್ಚಿಂಗ್ ಮಾಡೋದಾಗಿರ್ಬೋದು. ಅಂಡ್ ಈ ಒಂದು ಗಲಾಟೆಯಲ್ಲೂ ಅಷ್ಟೇನೆ. ಅಂಡ್ ಕೊನೆ ಕೊನೆದಾಗಿ ನಾವು ನೋಡ್ಕೊಂಡ್ರೆ ಗಿಲ್ಲಿ ಅವ್ರ ಮೇಲೆ ತುಂಬಾ ಜೋರ್ ಜೋರಾಗಿ ಹೋಗ್ತಾ ಇದಾರೆ, ನೀನ್ ಬ- ನನ್ನ ಹೆಸರನ್ನ ಯೂಸ್ ಮಾಡ್ಕೊಂಡು ನೀನ್ ಸ್ಟೇಜ್ ನ ಗೆಲ್ಲೋದಕ್ಕೆ ನೋಡ್ಬೇಡ ಅಂತ. ಇಲ್ಲಿ ಮೈನ್ ಆಗಿ ಗಲಾಟೆಗೆ ಹಂಡ್ರೆಡ್ ಪರ್ಸೆಂಟ್ ರೀಸನ್ ಏನಪ್ಪಾ ಅಂದ್ರೆ ಗಿಲ್ಲಿ ಅವ್ರನ್ನ ಹೆಂಗನ ಮಾಡಿ ಕುಗ್ಸೋಣ, ಗಿಲ್ಲಿ ಅವ್ರು ಬಿಗ್ ಬಾಸ್ ಮನೇಲಿ ಮಾಡ್ತಾರಂತ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಕಾಮಿಡಿನ ಆಗಿರ್ಬೋದು, ನಿಲ್ಸ್ಬಿಟ್ರೆ ನಮ್ಗೆ ಕಾಂಪಿಟೇಟರ್ ಇಲ್ಲ ಇರೋದಿಲ್ಲ, ಅವಾಗ ನಾವು ಮುಂದೆ ಈಸಿಯಾಗಿ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇರೋದಷ್ಟೇ. ಈ ಎಲ್ಲಾ ಪ್ಲಾನ್ ನ ಮಾಸ್ಟರ್ ಮೈಂಡ್ ಯಾರು ಅಂದ್ರೆ ರಿಷಾ ಅವರು. ಇಲ್ಲಿ ಆಕ್ಚುಲಿ ashwinigowda ಅವರು ನಾನೇ ಇಲ್ಲಿ ಲೀಡರ್, ನಂದೇ ಎಲ್ಲ ಪ್ಲಾನ್ ಅಂತ ಅನ್ಕೊಳ್ತಾ ಇದ್ದಾರೆ. ಬಟ್ ಅಲ್ಲಿ ashwinigowda ಅವ್ರಿಗೆ ಗೊತ್ತಿಲ್ಲ, ಅವ್ರ ಜೊತೆಲೇ ಇದ್ದು ashwinigowda ಸಹ ಗುಂಡಿ ತೋಡ್ತಾ ಇದ್ದಾರೆ ರಿಷಿ ಅವರು, ರಿಷಾ ಅವರು. ನಮ್ಗದು ಲೈವ್ ನಲ್ಲಿ ಎಪಿಸೋಡ್ಸ್ ನಲ್ಲೂ ಸಹ ಕಾಣ್ ಸಿಗ್ತಾ ಇದೆ. ಸೊ ಇಲ್ಲಿ ಗ್ಯಾಂಗ್ ಲೀಡರ್ ನಿಜವಾಗ್ಲೂ ಯಾರಪ್ಪ ಅಂದ್ರೆ ಅದು ರಿಷಾ ಅವರು. ರಿಷಾ ಅವರು ಬೇಕು ಅಂತಾರೆ ಗಿಲ್ಲಿನ ಟಾರ್ಗೆಟ್ ಮಾಡಿ ಗಿಲ್ಲಿ ಮತ್ತೆ ಕಾವ್ಯ ಅವ್ರ ಒಂದು ಬಾಂಡ್ ನೋಡಿದ್ರೆ ನಮ್ಮ ಲೈನ್ ಕ್ಲಿಯರ್ ಆಗ್ಬೋದು ಅಂತ ಈ ಒಂದು ಯತ್ನ ಮಾಡ್ತಾ ಇದ್ದಾರೆ. ಸೊ ಇದರ ವಿಚಾರವಾಗಿ ನಿಮ್ಗೆ ಈ ಒಂದು ಗಲಾಟೆಯಲ್ಲಿ ನಿಜವಾಗ್ಲೂ ಗಿಲ್ಲಿ ಅವ್ರದ್ದೇ ತಪ್ಪಿದೆಯಾ ಅಥವಾ ಧ್ರುವಂತ್ ಅಥವಾ ರಿಷಾ ಅವ್ರು ಮಾತಾಡ್ತಾ ಇರೋದು ತಪ್ಪಿದೆ ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.